ನನ್ನ ವೇದಿಕೆಯ ಮುಂದಿರುವ ನನ್ನ ಎಲ್ಲ ಪುಟಾಣಿಗಳಿಗೂ ಹಾಗೂ ಗ್ರಾಮಸ್ಥರಿಗೂ ಹಾಗೂ ನನ್ನ ಎಲ್ಲ ಸಹೋದ್ಯೋಗಿಗಳಿಗೂ ವಂದಿಸುತ್ತಾ, ನನ್ನ ಇಲಾಖೆಯ ಪರವಾಗಿ ನನ್ನನ್ನು ಪ್ರತಿನಿಧಿಯಾಗಿ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನನ್ನ ಇಲಾಖೆಯ ಬಗ್ಗೆ ಒಂದೆರಡು ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ
ಮೊಬೈಲ್ ಹತ್ರ ಮೊಬೈಲ್.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ 24-25ನೇ ಸಾಲಿನ ಮಹಿಳಾ ಮತ್ತು ಮಕ್ಕಳ ವಿಶೇಷ ಗ್ರಾಮ ಸಭೆಯನ್ನು ನಡೆಸಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಇಲ್ಲಿ ಹೆಚ್ಚು ಮಹಿಳೆಯರು ಭಾಗವಹಿಸಬೇಕಾಗಿತ್ತು. ಇದು ಮಹಿಳೆಯರಿಗಾಗಿ ಇರುವಂಥ ಕಾರ್ಯಕ್ರಮ ಮತ್ತು ಮಕ್ಕಳಿಗಾಗಿ ಇರುವಂಥ ಕಾರ್ಯಕ್ರಮ. ಆದರೆ ಮಹಿಳೆಯರು ಇಲ್ಲಿ ಹೆಚ್ಚು ಪಾಲ್ಗೊಂಡಿಲ್ಲ, ಅದು ನಮ್ಮ ಒಂದು ದುರದೃಷ್ಟಕರ. ಮಹಿಳೆಯರಿಗಾಗಿ ನಮ್ಮ ಇಲಾಖೆಯಿಂದ ಏನೇನು ಕಾರ್ಯಕ್ರಮಗಳು ಇದೆ, ನಾವೇನು ಸಮಾಜಕ್ಕೆ ನಮ್ಮ ಇಲಾಖೆಯಿಂದ ಏನೇನು ಉಪಯೋಗಗಳಿದೆ ಅನ್ನೋದ್ರ ಬಗ್ಗೆ ನಾನು ಮೊಟ್ಟ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಇಲಾಖೆಯಲ್ಲಿ ಮೊಟ್ಟ ಮೊದಲನೇದಾಗಿ 0ರಿಂದ 6 ವರ್ಷದವರೆಗಿನ ಮಕ್ಕಳನ್ನು ಗ್ರಾಮದಲ್ಲಿ ಒಂದೂ ಮಕ್ಕಳು ಸಹ ಬಿಡದೆ ಎಲ್ಲ ಮಕ್ಕಳನ್ನು ದಾಖಲು ಮಾಡಿಕೊಂಡು ಅವರಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ಒದಗಿಸುವುದು, ಅವರಿಗೆ ಬಾಲ್ಯ ಪೂರ್ವ ಶಿಕ್ಷಣವನ್ನು ಒದಗಿಸುವುದು ಮತ್ತು ರಕ್ಷಣೆಯನ್ನು ಒದಗಿಸುವುದು ನಮ್ಮ ಇಲಾಖೆಯ ಪ್ರಮುಖ ಕೆಲಸವಾಗಿದೆ. ಅದೇ ರೀತಿ ಗರ್ಭದಿಂದಲೇ ಪೌಷ್ಟಿಕ ಆಹಾರವನ್ನು ನೀಡೋದು, ಅಂದರೆ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ನಮ್ಮ ಇಲಾಖೆಯಿಂದ ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರದ ಯೋಜನೆಗಳಾದ ಭಾಗ್ಯಲಕ್ಷ್ಮಿ ಯೋಜನೆ, ಮೊದಲನೇ ಹೆಣ್ಣು ಮಗುವಿಗೆ 19,200 ರೂಪಾಯಿಗಳು, ಎರಡನೇ ಹೆಣ್ಣು ಮಗು ಆದರೆ 18,000 ಮುಖಬೆಲೆಯ ಬಾಂಡ್ಗಳನ್ನು ವಿತರಿಸಿ ಅವರು ಹೆಣ್ಣು ಮಕ್ಕಳು ಹೆಚ್ಚೆಚ್ಚು ವಿದ್ಯಾವಂತರಾಗಬೇಕು, ಅವರು ಸಮಾಜದಲ್ಲಿ ಮುಂದೆ ಬರಬೇಕು, ಅವರನ್ನು ಯಾರೂ ಕಡೆಗಣಿಸಬಾರ್ದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಅದು ಸಹ ನಮ್ಮ ಇಲಾಖೆಯಿಂದಾನೇ ಕೊಡ್ತಾ ಇದ್ದೀವಿ. ಹಾಗೆ ಮಾತೃವಂದನ ಅಂದರೆ ಮೊದಲನೇ ಗರ್ಭಿಣಿ ಹೆಣ್ಣಾಗ್ಬೋದು ಗಂಡಾಗ್ಬೋದು ಮಗು, ಮೊದಲನೇ ಗರ್ಭ ಧರಿಸಿದ ಪ್ರತಿಯೊಂದು ಮಹಿಳೆಗೂ ಸಹ ನಮ್ಮ ಇಲಾಖೆ ವತಿಯಿಂದ 6,000 ರೂಪಾಯಿಯ ಪ್ರೋತ್ಸಾಹಧನವನ್ನು ಸಹ ಕೊಡ್ತಾ ಇದ್ದೀವಿ. ಹಾಗೆ ಎರಡನೇ ಹೆಣ್ಣು ಮಗು ಏನಾದರೂ ಆದರೆ ಆ ಮಗುವಿನ ಪಾಲನೆ ಪೋಷಣೆಗಾಗಿ ಆ ಮಗುವಿಗೂ ಸಹ ಈ ಮೊದಲನೇ ಮಗುವಿಗೆ ಕಂತಿನ ರೂಪದಲ್ಲಿ 6,000ಗಳನ್ನು ಉಪಾಯ ಕೊಟ್ಟರೆ, ಎರಡನೇ ಹೆಣ್ಣು ಮಗುವಿಗೆ ಒಂದೇ ಕಂತಿನಲ್ಲಿ 6,000 ರೂಪಾಯಿಗಳನ್ನು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಇಲಾಖೆಯಿಂದ ಮಹಿಳೆಯರ ಹಾಗೂ ಮಕ್ಕಳ ಸಾಗಾಣಿಕೆಯನ್ನು ತಡೆಗಟ್ಟುವಂತಹ ಒಂದು ಕಾರ್ಯಕ್ರಮವನ್ನು ಸಹ ಇದೆ. ಹಾಗೆ ಬಾಲ್ಯ ವಿವಾಹ, ಈಗಾಗಲೇ ಬಾಲ್ಯ ವಿವಾಹದ ಬಗ್ಗೆ ಈಗ ಆಲ್ರೆಡಿ ಮಾತಾಡಿದ್ದಾರೆ. ಮತ್ತು ಬಾಲ ಕಾರ್ಮಿಕರು, ಯಾವೊಂದು ಮಗು ಸಹ ಬಾಲ ಕಾರ್ಮಿಕರಾಗಬಾರ್ದು, ಪ್ರತಿಯೊಂದು ಮಗು ಸಹ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು.
ಸಮಾಜದಲ್ಲಿ ತನ್ನನ್ನು ತಾನು ಗುರುತಿಸ್ಕೊಂಡು ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ಬೇಕು. ಆ ಒಂದು ಒಳ್ಳೆ ಪ್ರಜೆ ಆಗ್ಬೇಕಾದ್ರೆ ಮೂಲ ತಳಪಾಯ ಎಲ್ಲಿ? ಅಂಗನವಾಡಿ. ಅಂಗನವಾಡಿ ಅಂದಿದ ತಕ್ಷಣ ಅಯ್ಯೋ ಅಂಗನವಾಡಿಲಿ ಏನು ಹೇಳ್ಕೊಡ್ತಾರೆ ಬಿಡ್ರಿ, ಒಂದು ಉಂಡೆ ಕೊಡ್ತಾರೆ, ಒಂದು ಗ್ಲಾಸ್ ಹಾಲು ಕೊಡ್ತಾರೆ, ಒಂದು ಮೊಟ್ಟೆ ಕೊಡ್ತಾರೆ, ಅಲ್ಲಿ ಏನು ಕಲಿಸ್ತಾರೆ ಬಿಡ್ರಿ. ಕಾನ್ವೆಂಟ್ಗೆ ಹೋಗಿದ್ರೆ ಮಾತ್ರ ನಮ್ಮ ಮಕ್ಕಳು ಮುಂದೆ ಒಳ್ಳೆಯ ಭವಿಷ್ಯವನ್ನ ರೂಪಿಸ್ಕೊಂತಾರೆ ಅಂತ ಇವತ್ತಿನ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಇವತ್ತು ಬದಲಾವಣೆ ಆಗ್ತಾ ಇದೆ. ನಮಗೆ ಸ್ನೇಹ ಮತ್ತು ಟೊಯೋಟಾ ಸಂಸ್ಥೆಯಿಂದ ಒಂದು ತರಬೇತಿಯನ್ನ ಕೊಟ್ಟರು. ಆ ಒಂದು ತರಬೇತಿ ಎಷ್ಟು ಚೆನ್ನಾಗಿತ್ತು ಅಂದ್ರೆ, ನಮ್ಮ ಮೊನ್ನೆ ನಮ್ಮ ಅಂಗನವಾಡಿಗೆ ಯಾರೋ ಒಬ್ರು ವಿಸಿಟ್ ಬಂದಿದ್ರು, ಕೋಡಹಳ್ಳಿ ಸೈಡಿಂದ. ಅವ್ರು ಹೇಳಿದ್ರು, ಮೇಡಮ್ ನಿಮ್ಮ ಅಂಗನವಾಡಿನಲ್ಲಿ ಕಲ್ತಿರೋ ಅಷ್ಟು ಮಕ್ಕಳು ಇಷ್ಟನ್ನು ಕಲಿಬೇಕಾಗಿದ್ರೆ ಪೇರೆಂಟ್ಸ್ 5 ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾಗಿತ್ತು ಇಷ್ಟು ಕಲಿಯಬೇಕಾದ್ರೆ. ಅಷ್ಟನ್ನ ನೀವು ಅಂಗನವಾಡಿಲಿ ಕಲಿಸಿದ್ದೀರಾ, ತುಂಬಾ ಸಂತೋಷ ಆಯ್ತು ಮೇಡಮ್. ಏನಾದರೂ ನಿಮಗೆ ಬಹುಮಾನ ಪ್ರಶಸ್ತಿಗಳೇನಾದರೂ ಬಂದ್ರೆ ಹುಲಿಸಿದ್ದೇಗೌಡನ ದೊಡ್ಡಿ ಅಂಗನವಾಡಿಗೆ ಬರಬೇಕು ಅಂತ ನಾವು ಸಭೆಗಳಲ್ಲಿ ಮಾತಾಡ್ತೀನಿ ಮೇಡಮ್ ಅಂತ ಹೇಳಿದ್ರು. ನನಗದು ತುಂಬಾ ಖುಷಿ ಆಯಿತು. ನಾವೇನು ಮಾಡಲಿಲ್ಲ ಅಲ್ಲಿ, ಎಕ್ಸ್ಟ್ರಾ ಏನು ಮಾಡಲಿಲ್ಲ. ಆ ತರಬೇತಿಯನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಂಡ್ವಿ. ಆ ತರಬೇತಿನಲ್ಲಿ ಏನೇನು ಹೇಳ್ಕೊಟ್ರೋ ಅದನ್ನ ನಾವು ಮಕ್ಕಳ ಮೇಲೆ ಪ್ರಯೋಗ ಮಾಡಿದ್ವಿ. ಮಕ್ಕಳು ಯಾವ ರೀತಿ ಅಂದ್ರೆ ಅಂಗನವಾಡಿಗೆ ಬರೋಕೆ ಖುಷಿ ಪಡ್ತಾರೆ. ಅಲ್ಲಿ ನಮ್ಮ ಒಂದು ಕೇಂದ್ರದಲ್ಲಿರುವಂತ ಎಲ್ಲ ಹಿಂದಿ ಮಕ್ಕಳೇ, ಅವೆಲ್ಲ ಖುಷಿ ಖುಷಿಯಾಗಿ ಬರ್ತವೆ. ಒಂದು ಹೋಗಲ್ಲ, ನಾನು ಅಳಲ್ಲ, ನಾನು ಬರಲ್ಲ ಅನ್ನೋವಂಥ ಮಕ್ಕಳೇ ಇಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಇಲಾಖೆ. ಅದೇ ರೀತಿ ಇನ್ನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಆದ್ರೆ ಅದೇ ರೀತಿ ಮಹಿಳೆಯರ ಮತ್ತು ಗರ್ಭಿಣಿ ಬಾಣಂತಿಗೆ ಪೂರಕ ಆಹಾರದ ಬಗ್ಗೆನೂ ಸಹ ತಿಳಿಸಿದ್ದೀನಿ. ಮತ್ತೆ ಮಹಿಳೆಯರಲ್ಲಿ ಅಪೌಷ್ಟಿಕತೆಯನ್ನ ಹೋಗ್ಲಾಡಿಸ್ಬೇಕು. ಅನಿಮಿಯಾ ಅಂದ್ರೆ ರಕ್ತಹೀನತೆ, ಮಹಿಳೆಯರಲ್ಲಿ ಮಕ್ಕಳಲ್ಲಿ ರಕ್ತಹೀನತೆ ಅನ್ನೋದು ಒಂದು ದೊಡ್ಡ ಒಂದು ಸಮಸ್ಯೆಯಾಗಿ ಇವತ್ತು ಪರಿಣಮಿಸಿದೆ. ಮಹಿಳೆಯರು ಪೂರಕ ಆಹಾರವನ್ನ ಪಡ್ಕೊಂಡ್ರು ಸಹ ಮನೆಗಳಲ್ಲಿ ಅವರು ಕೆಲಸದ ಒತ್ತಡಗಳಿಂದ ಪೂರಕ ಪೌಷ್ಟಿಕ ಆಹಾರವನ್ನ ಸೇವಿಸಕ್ಕಾಗ್ದಿರ ಅವರು ರಕ್ತಹೀನತೆಗೆ ಬಲಿಯಾಗಿ ಅನೇಕ ಸಾಂಕ್ರಾಮಿಕ ರೋಗಗಳಿಗೆ ಬಹಳ ಬೇಗ ತುತ್ತಾಗೋದು ಗರ್ಭಿಣಿಯರು, ಬಾಣಂತಿಯರು ಮತ್ತು ಚಿಕ್ಕ ಮಕ್ಕಳು. ಅವರಿಗೆ ನಾವು ಪೂರಕ ಪೌಷ್ಟಿಕ ಆಹಾರವನ್ನ ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಮತ್ತು ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂತ ಹೇಳಿ ತಿಂಗಳಲ್ಲಿ ನಾವು 2 ಸಭೆಗಳನ್ನ ನಡೆಸ್ತೀವಿ ಕೇಂದ್ರಗಳಲ್ಲಿ. ಒಂದು ತಾಯಂದಿರ ಸಭೆ, ಇನ್ನೊಂದು ಪೌಷ್ಟಿಕ ಶಿಬಿರ ಅಂತ ಹೇಳಿ. ಅಂದ್ರೆ ನಮ್ಗೆ ಲೋಕಲಲ್ಲಿ ಏನು ನಮ್ಗೆ ಸ್ಥಳೀಯವಾಗಿ ಏನ್ ಸಿಗುತ್ತೆ, ಆ ಸ್ಥಳೀಯವಾಗಿ ಸಿಗುವಂತ ಆಹಾರಗಳನ್ನ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಪೌಷ್ಟಿಕ ಆಹಾರವನ್ನ ತಯಾರಿಸ್ಕೋಬೇಕು, ಆ ಆಹಾರವನ್ನ ತಯಾರಿಸೋದ್ರಿಂದ ಅದನ್ನ ನಾವು ಸೇವಿಸೋದ್ರಿಂದ ನಮ್ಮಲ್ಲಿ ರಕ್ತಹೀನತೆಯನ್ನ ಹೇಗೆ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ನಾವು ತಾಯಂದಿರಿಗೆ ಮಾಹಿತಿಯನ್ನ ಕೊಡ್ತಾ ಬಂದಿದ್ದೀವಿ. ಹಾಗೆ ಇನ್ನ ಪೋಕ್ಸೋ ಕಾಯ್ದೆ, ಈ ಪೋಕ್ಸೋ ಕಾಯ್ದೆ ಅನ್ನೋದು 2012 12ರಲ್ಲಿ 11ರಲ್ಲೇ ಜಾರಿಗೆ ಬಂತು. ಆದರೆ ಪರಿಣಾಮಕಾರಿಯಾಗಿ ಮೇ 14, 2012ರಲ್ಲಿ ಬಹಳ ಸುಲಭವಾಗಿ ಎಲ್ಲ ಜನರಿಗೂ ತಲುಪುವಂತೆ ಆ ಒಂದು ಪೋಕ್ಸೋ ಕಾಯ್ದೆ ಸುಲಲಿತವಾಗಿ ಜಾರಿಗೆ ಬಂತು. ಪೋಕ್ಸೋ ಕಾಯ್ದೆ ಅಂದರೆ ಏನಪ್ಪಾ ಅಂತ ಅಂದರೆ, 0ಯಿಂದ 18 ವರ್ಷದೊಳಗಿನ ಈ ಮಕ್ಕಳನ್ನ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲ. 0ಯಿಂದ 18 ವರ್ಷದೊಳಗಿನ ಎಲ್ಲ ಮಕ್ಕಳನ್ನು ನಾವು ಮಕ್ಕಳು ಅಂತಾನೆ ಕರಿತೀವಿ. ಅವರ ಮೇಲೆ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅವರಿಗೆ ನಾವು ರಕ್ಷಣೆಯನ್ನು ಕೊಡಬೇಕು. ಅವರ ಮೇಲೆ ಯಾವುದೇ ರೀತಿಯಾದಂತಹ ಒಂದು ದೌರ್ಜನ್ಯಗಳು ನಡೆದ್ರೆ ಆ ದೌರ್ಜನ್ಯದ ವಿರುದ್ಧ ಹೋರಾಡೋದೇ ಪೋಕ್ಸೋ ಕಾಯ್ದೆಯ ಉದ್ದೇಶ. ಯಾವುದೇ ಒಂದು ಮಗು, ಅದರಲ್ಲೂ ಹೆಣ್ಣು ಮಕ್ಕಳು, ಯಾವುದೇ ಒಂದು ಮಗು ಹೆಣ್ಣು ಮಕ್ಕಳು ಒಳಗಾದ್ರೆ, ಈಗ ನಾವು ಅಂಗನವಾಡಿಗಳಲ್ಲೇ ಹೇಳ್ಕೊಡ್ತೀವಿ, good touch, bad touch ಅಂತ ಹೇಳ್ಕೊಡ್ತೀವಿ. ಅಂದರೆ ಇದನ್ನ ಮಕ್ಕಳಿಗೆ ನಾವು ಚಿಕ್ಕ ಮಕ್ಕಳಿಂದಲೇ ಗುಡ್ ಟಚ್ ಅಂದ್ರೆ ಏನು, ಬ್ಯಾಡ್ ಟಚ್ ಅಂದ್ರೆ ಏನು, ಯಾರನ್ನ ನಾವು ವರ್ತಿಸ್ಬೇಕು, ಎಲ್ಲಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನಾವು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು. ಯಾರೋ ಒಬ್ರು ಅಪರಿಚಿತರು ಬಂದರು, ನಮ್ಮನ್ನು ಎತ್ಕೊಂತಾರೆ, ಮುದ್ದಾಡ್ತಾರೆ, ಮುತ್ತಿಕ್ತಾರೆ ಅಂದ ತಕ್ಷಣ ಪೇರೆಂಟ್ಸ್ ಆದವರು, ಪೋಷಕರಾದವರು ನಾವೇನು ಅನ್ಕೊಂತೀವಿ ಅಂತಂದರೆ, ಅವ್ರಿಗೆ ಮಕ್ಕಳನ್ನ ಕಂಡ್ರೆ ತುಂಬ ಪ್ರೀತಿ, ಅದಕ್ಕೆ ಅವನು ಮುದ್ದಾಡ್ತಾವ್ರೆ. ಅದು ಅಲ್ಲ. ಯಾವ ರೀತಿ ಮುದ್ದಾಡಬೇಕೋ, ಯಾವ ರೀತಿ ಮುತ್ತಿಡಬೇಕೋ ಅದಷ್ಟೇ ಇರಬೇಕು. ಮಕ್ಕಳನ್ನ ಸುಮ್ಮನೆ ಆಗಿ ಮುಟ್ಟೋದು, ಅವ್ರಿಗೆ ಕೆನ್ನೆ ಗಿಂಡೋದು, ಅವ್ರಿಗೆ ಮುತ್ತಿಡೋದು, ಈ ರೀತಿ ಎಲ್ಲ ಆಗೋದು ಒಂದು ದೌರ್ಜನ್ಯ. ಇದು ಒಂದು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಮಗು. ಆ ಮಗು ಅದನ್ನ ಆಪೋಸ್ ಮಾಡಬೇಕು, ಈ ಅಂಕಲ್ ಈ ಥರ ನನ್ನನ್ನು ಮುಟ್ಟಬೇಡಿ. ಏನು ಮೇಡಮ್? ಟೀಚರ್ಸ್ ಆದವರು ಮಕ್ಕಳಿಗೆ ಗುಡ್ ಟಚ್ಚು, ಬ್ಯಾಡ್ ಟಚ್ಚು, ವಿದ್ಯೆ ಅನ್ನೋದು ತಾನಾಗೆ 6 ವರ್ಷ 7 ವರ್ಷ ಆದಮೇಲೆ ಅವ್ರಿಗೆ ಮೆಂಟಲಿ ಮೆಚೂರ್ ಆಗ್ತಾ ಇರ್ತದೆ, ಅವರಾಗ ಅವರೇ ಕಲಿತಾರೆ. ಒಂದು ಕಡೆ ವಿದ್ಯೆಗೆ ಗಮನ ಕೊಟ್ಟರೆ, ಇನ್ನೊಂದು ಕಡೆ ಮಗುವನ್ನು ಸಮಾಜದಲ್ಲಿ ಯಾವ ರೀತಿ ನಾವು ರಕ್ಷಣೆಯನ್ನು ಮಾಡಬೇಕು, ನಮ್ಮನ್ನು ನಾವು ಸ್ವರಕ್ಷಣೆ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ಇವಾಗ್ಲಿಂದನೇ ನಾವು ಹೇಳ್ಕೊಡ್ಬೇಕು. ಅದನ್ನು ಟೀಚರ್ಸ್ ನಾವು ಆದವರು ನಾವು ಆ ಕೆಲಸವನ್ನು ಮಾಡಿಕೊಡ್ಬೇಕು. ಈಗ ಮಕ್ಕಳ, ನಿಮಗೆ ಸ್ಕೂಲಲ್ಲಿ ನಿಮಗೆ ಗುಡ್ ಟಚ್ ಬ್ಯಾಡ್ ಟಚ್ ಅಂತೆಲ್ಲ ಮಿಸ್ ಹೇಳ್ಕೊಟ್ಟವ್ರಪ್ಪ? ಹೇಳ್ಕೊಟ್ಟಿದ್ದಾರಾ? ಗುಡ್ ಟಚ್ ಅಂದ್ರೆ ಏನಪ್ಪ? ಯಾವುದು ಕಲಿಸ್ಬೇಕು.
ಈ ಪೋಕ್ಸೋ ಕಾಯ್ದೆಯಲ್ಲಿ ಯಾವುದಾದ್ರೂ ಒಂದು ಮಗುವಿನ ಮೇಲೆ ದೌರ್ಜನ್ಯ ನಡೀತು ಅಂತ ಅಂದಾಗ ಅದನ್ನ ಮಕ್ಕಳು ಶಿಕ್ಷಕರ ಹತ್ರ ಮುಕ್ತವಾಗಿ ಮಾತಾಡ್ಕೋಬೇಕು, ಮುಕ್ತವಾಗಿ ತಿಳಿಸ್ಬೇಕು, ಮನೆಯಲ್ಲಿ ಪೋಷಕರೊಂದಿಗೆ ಹೋಗಿ ಹಂಚ್ಕೋಬೇಕು. ಯಾರೋ ಏನೋ ಮಾಡಿದ್ರು ಅಂದ ತಕ್ಷಣ ಅದನ್ನ ಯಾರು ಮುಚ್ಚಿಟ್ಕೋಬಾರ್ದು. ಮನೆಯಲ್ಲಿ ಅಮ್ಮನ ಜೊತೆ, ಅಪ್ಪನ ಜೊತೆ, ಅಕ್ಕನ ಜೊತೆ, ಮಿಸ್ ಜೊತೆ ಹೇಳ್ಕೋಬೇಕು, ಹೇಳ್ಕೊಳ್ಳೇಬೇಕು. ಹೇಳ್ಕೊಳ್ಳೋದ್ರಿಂದ ನಾವು ನಮ್ಮನ್ನ ನೆಕ್ಸ್ಟ್ ಇನ್ನೊಂದ್ಸಲಿ ಆ ರೀತಿ ಆಗದೆ ಇದ್ದಂಗೆ ನಮ್ಮನ್ನ ನಾವು ಕಾಪಾಡ್ಕೋಬೇಕು. ಈ ಒಂದು ದೌರ್ಜನ್ಯಕ್ಕೆ ಒಳಗಾದಂಥ ಮಗು ಶಿಕ್ಷಕರಲ್ಲಿ ಬಂದು ಹೇಳ್ಕೊಂಡಾಗ ಶಿಕ್ಷಕರು ಅದನ್ನ 4 ಜನದಲ್ಲಿ ಪಬ್ಲಿಷ್ ಮಾಡದೆ ಅದನ್ನ ಇಲಾಖೆಗೆ ಸಂಬಂಧಪಟ್ಟಂಥವರಲ್ಲಿ ಆ ವಿಷಯವನ್ನ ತಿಳಿಸ್ಕೊಟ್ಟಿದ್ದೆ ಆದರೆ ಮತ್ತೆ ಆ ಮಗುವಿನ ಜೊತೆಗೆ ನಾವು ಶಿಕ್ಷಕರು ಹೋಗ್ಬೇಕು. ಮಗುಗೆ ಹೋಗಪ್ಪ ನಿಮ್ಮ ಅಪ್ಪನಿಗೆ ಹೇಳ್ಬಿಡು ಒಂದು ಕಂಪ್ಲೇಂಟ್ ಕೊಟ್ಬಿಡೋಗು, ಪ್ರಯೋಜನ ಇಲ್ಲ. ಅಲ್ಲಿ ಶಿಕ್ಷಕರಿರ್ಬೇಕು. ಹಂಗಂದ್ರೆ ಏನು ಅಂತ ಹೇಳಿ ಜೊತೆನಲ್ಲಿ ಹೋಗಿ ಶಿಕ್ಷಕರು ಅದಕ್ಕೆ ಮಕ್ಕಳಿಗೆ ಧೈರ್ಯವನ್ನ ತುಂಬಿಸಿ ಆ ಮಕ್ಕಳಲ್ಲಿ ಅವರವಾಗಿ ಕಂಪ್ಲೇಂಟನ್ನು ಕೊಟ್ಟು ಬರೋದಾದರೆ ಈ ಒಂದು ಕಾಯ್ದೆ ಬಂದಿದ್ದು ಸಾರ್ಥಕ ಅಂತ ಅನ್ಕೊಂತೀನಿ. ಸಾಕು, ಇಷ್ಟನ್ನ ಹೇಳೋದಕ್ಕೆ ಅವಕಾಶ ಸಂವಿಧಾನದಲ್ಲಿ ಪ್ರಜೆಗಳಿಗೆ ಎಷ್ಟು ಹಕ್ಕಿದೆಯೋ ಹಾಗೆ ಮಕ್ಕಳಿಗೂ ಸಹ ಹಕ್ಕು ಅಂತ ಕೊಟ್ಟಿದ್ದಾರೆ. ಮಕ್ಕಳ ಹಕ್ಕುಗಳು 4. ಮಕ್ಕಳ ಹಕ್ಕುಗಳು ಅಂದ್ರೆ ನಮಗೂ ಸಹ ಈ ಸಮಾಜದಲ್ಲಿ ಮಕ್ಕಳು, ನಾವು ಚಿಕ್ಕವರು, ನಮ್ಮನ್ನು ಕಂಡ್ರೆ ಇವ್ರಿಗೆಲ್ಲ ನೆಗ್ಲೆಕ್ಟು, ಅವ್ರಿಗೆ ದೊಡ್ಡವ್ರು ಏನು ಹೇಳ್ತಾರೋ ಅದನ್ನೇ ಕೇಳಬೇಕು, ಇದನ್ನು ಓದು ಅಂದ್ರೆ ಅದನ್ನೇ ಓದಬೇಕು, ಇದನ್ನು ಬರಿ ಅಂದರೆ ಅದನ್ನೇ ಬರಿಬೇಕು ಅನ್ನುವಂತಹ ಕಾಲ ಹೊರ್ಟೋಯ್ತು. ಸಂವಿಧಾನ ನಮಗೂ ಸಹ ಮಕ್ಕಳಿಗೂ ಸಹ ಒಳ್ಳೆಯ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಮಕ್ಕಳು ಏನು ಮಕ್ಕಳ ಹಕ್ಕುಗಳು ಅಂತಂದ್ರೆ ಮಗು ಆರೋಗ್ಯವಾಗಿ, ಮಗು ಸಮಾಜದಲ್ಲಿ ಆರೋಗ್ಯವಾಗಿ ಅಂತ ಉತ್ತಮವಾದಂಥ ವಾತಾವರಣವನ್ನ ಕಲ್ಪಿಸೋದು ಮತ್ತು ಮಕ್ಕಳು ಸುಂದರ ಒಂದು ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಉತ್ತಮ ಪ್ರಜೆಯನ್ನಾಗಿ ಮಾಡೋದು ಮಕ್ಕಳ ಹಕ್ಕಿನ ಕರ್ತವ್ಯ. ಮಕ್ಕಳ ಹಕ್ಕುಗಳು 4 ಯಾವ್ದಪ್ಪ ಅಂತಂದ್ರೆ ಪ್ರತಿಯೊಂದು ಮಗುವಿಗೂ ಸಹ ಬದುಕುವಂತ ಹಕ್ಕಿದೆ. ಯಾವ ಮಗುಗೂ ನನ್ ಬದುಕುವಂತ ಹಕ್ಕಿಲ್ಲ, ಏ ನೀನ್ ಇರ್ಬೇಡ, ಸ್ವತಃ ನೀನ್ ಇರ್ಬೇಡ ಹೋಗ್ ಅಂದ್ರೆ ಅದು ಒಪ್ಪುವಂತ ಮಾತಲ್ಲ. ಪ್ರತಿಯೊಂದು ಮಗುವಿಗೂ ಸಹ ಏನಿದೆ? ಬದುಕುವ ಹಕ್ಕು. ಎಂತ ಹಕ್ಕಿದೆ? ಬದುಕುವ ಹಕ್ಕು. ಮೊದಲನೇದಾಗಿ ಮಕ್ಕಳೆಲ್ರಿಗೂ ಸಹ ಬದುಕುವ ಹಕ್ಕು ಇದೆ. ಎರಡನೇ, ಮಗು ಬದುಕಿ ಸಮಾಜದಲ್ಲಿ ನಾಲ್ಕು ಜನರ ಮುಂದೆ ತನ್ನನ್ನು ತಾನು ಗುರುತಿಸ್ಕೊಂಡು ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗೋದಕ್ಕೆ ಒಂದು ಅವಕಾಶ ಇದೆ. ಹಾಗೆ ರಕ್ಷಣೆಯ ಹಕ್ಕು, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು. ಈಗ ಹೇಳಿದ್ನಲ್ಲ, ಪೋಕ್ಸೋ ಕಾಯ್ದೆಯಲ್ಲಿ ಯಾವ್ದಾದ್ರು ಒಂದು ಮಗು ದೌರ್ಜನ್ಯಕ್ಕೆ ಒಳಗಾದ್ರೆ ಮಗುನೇ ಸೀದಾ ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಅಪ್ಪ ಅಮ್ಮ ಸುಮ್ನೆ ಹೊಡೆದ್ರೆ, ತಪ್ಪು ಮಾಡ್ದಾಗ ಹೊಡೆದ್ರೆ ಅಲ್ಲ, ಅಪ್ಪ ಅಮ್ಮ ಅವರ ಒಂದು ಸ್ವಾರ್ಥಕ್ಕಾಗಿ ಮಗುವನ್ನ ಬಳಸ್ಕೊಂಡು ಆ ಮಗುವಿಗೆ ಹಿಂಸೆಯನ್ನ ಕೊಟ್ರೆ ಮಗು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು. ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ ಧೈರ್ಯ ಇಲ್ಲ ಅಂತ ಅಂದಂಥ ಪಕ್ಷದಲ್ಲಿ ಮಕ್ಕಳ ಸಹಾಯವಾಣಿ ಇದೆ. ಆ ಸಹಾಯವಾಣಿಗೆ ಕರೆ ಮಾಡಿ ತಿಳಿಸ್ಬೋದು. ಹಾಗೆ ವಿಕಾಸ ಹೊಂದುವ ಹಕ್ಕು, ನೀವು ಸಮಾಜದಲ್ಲಿ ಏನು ನಿಮ್ಮ ಇಚ್ಛೆ ಏನಿದೆ, ನಾನು ಡಾಕ್ಟ್ರ್ ಆಗಬೇಕು, ನಾನು ಇಂಜಿನಿಯರ್ ಆಗಬೇಕು, ನಾನು ಕಲೆಗಾರ ಆಗಬೇಕು, ಈ ರೀತಿ ವಿಕಾಸ ಹೊಂದುವಂಥ ಹಕ್ಕು ಸಹ ನಿಮಗೆ ಇದೆ. ಆ ಒಂದು ಹಕ್ಕನ್ನು ನಾನಾಗಲಿ ಇನ್ನೊಬ್ಬರಾಗಲಿ ಯಾರೂ ಕಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಭಾಗವಹಿಸುವ ಹಕ್ಕು, ಪ್ರತಿಯೊಂದು ಮಗು ಸಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹ ಭಾಗವಹಿಸ್ಬೋದು. ಯಾವ ಮಗುನೇ ನೀನು ಬೆಳ್ಳಗಿದ್ಯಾ, ನೀನು ಈ ಕಾರ್ಯಕ್ರಮ ಮಾಡು, ನೀನು ಕಪ್ಪಗಿದ್ಯಾ, ಈ ಡ್ಯಾನ್ಸಿಗೆ ನೀನು ಬರಬೇಡ ಅಂತ ಹೇಳೋ ಅಂಥ ಹಕ್ಕು ಯಾರಿಗೂ ಇಲ್ಲ. ಪ್ರತಿಯೊಂದು ಮಗು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಚಟುವಟಿಕೆಯಲ್ಲಿ ಭಾಗವಹಿಸುವಂಥ ಹಕ್ಕು ಇದೆ. ಇವು 4 ಮಕ್ಕಳ ಹಕ್ಕುಗಳು. ಇನ್ನು ಬಾಲ್ಯ ವಿವಾಹದ ಬಗ್ಗೆ ಯಾರೋ ಸರ್ ಹೇಳಿದ್ರಂತೆ, ನಂಗೆ ಗೊತ್ತಿಲ್ಲ. ಬಾಲ್ಯ ವಿವಾಹ ಅನ್ನೋದು ಪುರಾತನ ಕಾಲದಿಂದಲೂ ಸಹ ತುಂಬ ನಮ್ಮ ಒಂದು ಸಮಾಜ ಸುಧಾರಕರು ಏನು ಅಂತ ಅನ್ನಿಸ್ಕೊಂಡಿದ್ರು, ರಾಜಾರಾಮ್ ಮೋಹನರಾಗಿರ್ಬೋದು, ರಾಮಕೃಷ್ಣ ಪರಮಹಂಸರಿರ್ಬೋದು, ಶಾರದಾ ದೇವಿ ಇರ್ಬೋದು, ಇವರೆಲ್ಲರೂ ಸಹ, ಇದು ಇನ್ನೂ ತುಂಬ ಜನ ಇದ್ದಾರೆ. ಅಂತ ಒಂದು ಮಹಾನ್ ಮಹಾನ್ ಚೇತನಗಳು ಈ ಒಂದು ದುಷ್ಟ ಒಂದು ಇದನ್ನ ಹಾಳು ಮಾಡಬೇಕು ಅಂತ ಹೇಳಿ ಬಹಳಷ್ಟು ಶತಮಾನಗಳಿಂದಲೂ ಪ್ರಯತ್ನವನ್ನ ಪಟ್ಟರು. ಆದರೆ ಅವತ್ತು ಅವರು ಪಟ್ಟಂತಹ ಪ್ರಯತ್ನ ಇವತ್ತು ನಮಗೆ ಫಲವನ್ನ ಕೊಡ್ತಾ ಇದೆ. ಅವ್ರೇನಾದ್ರೂ ಅವತ್ತು ಪ್ರಯತ್ನವನ್ನ ಪಡೆದೇನೆ ಇದ್ದಿದ್ರೆ ನಮ್ಗೆ ಇವತ್ತಿಗೂ ಸಹ ಇನ್ನೂ 100 ವರ್ಷ ಕಾಯ್ಬೇಕಾಗಿತ್ತೇನೋ ಅದರ ಫಲವನ್ನ ನಾವು ನೋಡಬೇಕು ಅಂದ್ರೆ. ಅವರೆಲ್ಲ ಮಾಡಿದ ಒಂದು ಹೋರಾಟವನ್ನ ಮಾಡಿದರ ಫಲವಾಗಿ ಇವತ್ತು ಬಾಲ್ಯ ವಿವಾಹ ಅನ್ನೋದು ಅಕ್ಷಮ್ಯ ಅಪರಾಧ. ಆ ಒಂದು ತಪ್ಪನ್ನ ನಾವು ಯಾರೂ ಮಾಡಬಾರ್ದು. ಪ್ರತಿಯೊಂದು ಹೆಣ್ಣು ಮತ್ತೆ ಗಂಡು, ಹೆಣ್ಣಿಗೆ 18 ವರ್ಷಗಳು ತುಂಬಿರ್ಬೇಕು, ಗಂಡಿಗೆ 21 ವರ್ಷಗಳು ತುಂಬಿದ ನಂತರವೇ ಅವರನ್ನ ಮದುವೆ ಮಾಡಬೇಕು. ಒಂದು ವೇಳೆ ಅದನ್ನು ಮೀರಿ ನಾವು ಮಾಡಿದ್ದೇ ಆದರೆ ಅವರಿಗೆ ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆಗೆ ಒಳಗಾಗ್ತಾರೆ ಅನ್ನುವಂತಹ ಒಂದು ಅವೇರ್ನೆಸ್ ಅನ್ನು ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹ ಇವತ್ತು ಪ್ರತಿಯೊಬ್ಬರು ಸಹ ತಿಳ್ಕೊಂಡಿದ್ದಾರೆ. ಅಂತ ಒಂದು ಕೆಲಸಗಳು ಹೆಚ್ಚು ನಡೀತಾ ಇಲ್ಲ, ಅದು ಸಹ ಅಲ್ಲೊಂದು ಇಲ್ಲೊಂದು ನಡೀತಾ ಇರುತ್ತೆ. ಆದರೆ ನಾವು ಅದನ್ನು ವಿದ್ಯಾವಂತರಾದವರು, ಅದನ್ನು ಹೆಣ್ಮಕ್ಳು ಗಂಡ್ಮಕ್ಳು ನೀವೆಲ್ಲ ಇನ್ನು ಮುಂದಿನ ಪ್ರಜೆಗಳು ನೀವು, ನಾನು ಮದುವೆ ಆಗ್ಬೇಕಾದ್ರೆ ನಮ್ಗೆ ಇಷ್ಟು ವರ್ಷ ಆಗಿರಲೇಬೇಕು ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡು ಮನೆಯಲ್ಲಿ ಅದನ್ನು ಮದುವೆ ಮಾಡ್ತೀವಿ ಅಂದಾಗ ನನಗಿನ್ನೂ 18 ವರ್ಷ ಆಗಿಲ್ಲ, ನಾನು ಓದಬೇಕು ಅಂತ ಹೇಳಿ ಆಪೋಸ್ ಮಾಡುವಂಥ ಹಕ್ಕು ಸಹ ನಿಮಗೆ ಇದೆ ಅಂತ ಹೇಳಿ ನನ್ನ ಎರಡು ಮಾತು.